ಕ್ರಿಸ್ಮಸ್ ಟ್ರೀ ಅಂತಾರೆ ಅದನ್ನು.
ಇನ್ನೂ ಏನೋ ಪ್ರಾಬ್ಲಮ್ ಇದೆ ಕಣ.
Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. mall of Asiaಗೆ ಹೋಗಿದ್ದೀವಿ ಅಂತ ಹೇಳಿ ಲಾಸ್ಟ್ ಎಂಡ್ ಮಾಡಿದ್ದೆ. ಏನಾಯಿತು ಅಂತ ಹೇಳಿದ್ರೆ, ಆ ವ್ಲಾಗು ತುಂಬ ಉದ್ದಾಗ್ಬಿಡ್ತಾಯಿತ್ತು. ಅದರಲ್ಲಿ ನಾನು ಬೇರೆ ಬರ್ಡೇ ಪಾರ್ಟಿ ವಿಡಿಯೋಸ್ನ ಹಾಕಿರೋದ್ರಿಂದ ಸುಮ್ಮನೆ ಅದ್ರ ಜೊತೆಗೆ ಜಾಸ್ತಿ ಇದನ್ನು ಎಳಿತಾ ಹೋಗೋದು ಬೇಡ. ಅದೊಂದು ಮೆಮೊರಿ ಹಾಗೇ ಇರಲಿ, ವೈಕುಂಠ ಏಕಾದಶಿ ಮತ್ತು ಅದೆಲ್ಲ ಹಾಗೇ ಇರಲಿ, ಈ ಮಾಲ್ದು ಸಪ್ರೇಟಾಗೇ ಇರಲಿ ಅಂತ ಹೇಳಿ ನಾನು ಸಪ್ರೇಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಅಯ್ಯೋ, ನೋಡ್ತಾ ಇದ್ರಲ್ವ ಫ್ರೆಂಡ್ಸ್, ಫುಲ್ಲು ಜನ ಜನ ಜನ. ಆ್ಯಕ್ಚುಲಿ ನಾವು ಲಾಸ್ಟ್ ವ್ಲಾಗ್ನಲ್ಲೇ ನನ್ನ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ, 5:30ಗೆ ಮನೆಗೆ ಬಿಟ್ಟಿದ್ದೀವಿ. 6 ಗಂಟೆಗೆಲ್ಲ ನಾವು MG ರೋಡಿಂದ ಮುಂದೆನೇ ಬಂದುಬಿಟ್ಟಿದ್ದೀವಿ. 6:30 7 ಗಂಟೆ ಆಗ್ತಾಯಿದೆ. 7 ಗಂಟೆ ಆದ್ರೂ ಒಂದೊಂದು 100 ಮೀಟ್ರು ಕೂಡ ಮೂವ್ ಆಗ್ತಾಯಿಲ್ಲ ವೆಹಿಕಲ್ಸು. ಅಷ್ಟು ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್ ಟು ಟ್ರಾಫಿಕ್ಕು. ನಾವು ಸೈಕಲ್ ಹೊಡ್ಕೊಂಡು ನಡ್ಕೊಂಡು ಹೋಗಿದ್ರು ಬೇಕಾದರೆ ಹೋಗಿ ರೀಚ್ ಆಗಿಬಿಡ್ಬೋದಿತ್ತೇನೋ, ಅಷ್ಟು ಟ್ರಾಫಿಕ್ ಇತ್ತು. ಆಮೇಲೆ ರೋಡ್ ಫುಲ್ಲು ಕನ್ಫ್ಯೂಷನ್ಸು ಅಲ್ಲಿ. ಮೇಲ್ಗಡೆ ಅಪ್ಪಲ್ಲಿ ಹೋಗ್ಬೇಕಾ, ಡೌನಲ್ಲಿ ಹೋಗ್ಬೇಕಾ, ಮತ್ತು ಕ್ರಾಸ್ ಕ್ರಾಸ್ ರೋಡೆಲ್ಲ ಇತ್ತು. ಫುಲ್ಲು ಕನ್ಫ್ಯೂಷನ್ಸ್ ಇತ್ತು. ಜೊತೆಗೆ ತುಂಬ ಟ್ರಾಫಿಕ್ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್. ಅದು ನಾವು ಇನ್ನೊಂದು ರೋಡಲ್ಲಿ ಕೂಡ ಬಂದಿದ್ದೀವಿ. ನಾವು ಲಾಸ್ಟ್ ವಿಡಿಯೋ ನೋಡಿದ್ರೆ ಲಾಸ್ಟ್ ವ್ಲಾಗ್ನಾಗ ಗೊತ್ತಾಗಿರುತ್ತೆ, ಆ ಕಡೆ ಎಲ್ಲ ಫುಲ್ ಟ್ರಾಫಿಕ್ ಇತ್ತು. ಟ್ರಾಫಿಕ್ ಇಲ್ಲದೆ ಇರೋ ರೋಡಲ್ಲಿ ಹುಡ್ಕೊಂಡು ಹೆಂಗೋ ಬಂದಿದ್ವಿ. ಹಂಗೂ ಕೂಡ ಫುಲ್ಲು ಒಂದು ಎಷ್ಟೇ ಸುತ್ಕೊಂಡು ಹೋದ್ರೂ ಒಂದು 6 ಕಿಲೋಮೀಟ್ರು ಅದೇ ರೋಡಲ್ಲಿ ಹೋಗಬೇಕು, ಅಲ್ಲಿ ಬಂದು ಸಿಗಾಕೊಳ್ಳೇಬೇಕು ಟ್ರಾಫಿಕ್ಗೆ. ಹಂಗಾಗೋದ್ವಿ. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಫುಲ್ಲು ಮಕ್ಕಳಿಗೆ ಸ್ನ್ಯಾಕ್ಸು ಕೂಡ ತಿನ್ಸ್ಕೊಂಡು ಬಂದಿರಲಿಲ್ಲ, ನಾವು ಹೋಗೋ ಪ್ಲ್ಯಾನೇ ಇರಲಿಲ್ಲ. ಸೊ ಹಾಗಾಗಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ಫಸ್ಟ್ ನಾವು ಕೆಳಗಡೆ ಡೌನಲ್ಲೇ ಒಂದು ಬೇಕ್ರಿ ಥರ ಇದೆ, ಬೇಕ್ರಿ, ಗ್ರಾಸರಿ, ಫ್ರೂಟ್ಸು ಈ ಥರ ಎಲ್ಲ <clears throat> normal super market ಬರುತ್ತಲ್ಲ ಆ ಥರ. ಸೊ ಅಲ್ಲಿ ಬಂದು ನೋಡ್ತಾ ಇದ್ದೀವಿ, ಒಂದು ಸಿಂಗಲ್ ಪೀಸ್ ಕೇಕ್ಗೆ ನಾವೇನು ಬೇಕ್ರಿಲಿ ಯೂಶ್ವಲ್ ಆಗಿ ಒಂದು 25 ರುಪೀಸ್ ಕೊಟ್ಟು ತಗೊತೀವಲ್ಲ. ಏನು ಬೇಕು, ಏನು ಬೇಕು, ಏನು ಬೇಕಮ್ಮ, ಏನು ಬೇಕು, ಏನು ಬೇಕು, ಏನು ಬೇಕು? ಅಲ್ಲಿ ನೋಡಿ ತಿಂಡಿ ಕೊಡಿಸಿ ಅಂತವಳೆ.
ಫಸ್ಟ್ ತಗೊಡುವ.
ಮಾಡಿ ಆ ಥರ ಕೇಕ್ಗೆ ಇಲ್ಲಿ 150, 280, 300ವರೆಗೂ ಕೂಡ ಇತ್ತು. ಸರಿ ಬೇಡವೇ ಬೇಡ ಅಂತ ಅಲ್ಲಿ ನಾವೇನು ಫುಡ್ ಕೋರ್ಟ್ಗೆ ಹೋಗೋಣ, ಅಲ್ಲೇ ರೀಸನಬಲ್ ಆಗಿರ್ಬೋದು ಅಂತ ಅಂದ್ಕೊಂಡು ಆ ಬೇಕ್ರಿಲಿ ನಾವೇನು ತೊಗೊಳ್ಳಿಲ್ಲ. ಬಟ್ ಗ್ರಾಸರೀಸು, ಫ್ರೂಟ್ಸು ಏನೇನಿದೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಆಮೇಲೆ ಒಂದು ಸ್ವಲ್ಪ ತುಂಬ ಹೊಟ್ಟೆ ಹಸಿವಾಗ್ತಿದೆ ಅಂತ ಹೇಳಿ ಒಂದು ಪನ್ನೀರ್ ಮಾತ್ರ ತಿಂದ್ವಿ ಅಷ್ಟೇ. ಅಲ್ಲಿ ನೋಡ್ಬೋದು ನೀವು ಎಷ್ಟು ರೇಟ್ ಇದೆ ಅಂತ ಹೇಳಿದ್ರೆ 280, 100, 300 ಇದೇ ರೇಂಜಲ್ಲಿದೆ. ಅಷ್ಟು ಕೊಟ್ಟರು ಪರವಾಗಿಲ್ಲ, ಅದಕ್ಕೆ ವರ್ತಾಗಿರುವಂತಹ ಅಷ್ಟು ಕ್ವಾಂಟಿಟಿ ಕೂಡ ಇಲ್ಲ.
ತುಂಬ ಕಾಸ್ಟ್ಲಿ. ಇದೊಂದು ಅಂತಲ್ಲ, ಎಲ್ಲ ವಸ್ತುಗಳು ಕೂಡ ತುಂಬಾ ಕಾಸ್ಟ್ಲಿ ಇತ್ತು ಈ ಒಂದು ಮಾಲಲ್ಲಿ. ಕಂಪ್ಯಾರಿಟಿವ್ಲಿ ಬೇರೆ ಮಾಲ್ಗೆ ಕಂಪೇರ್ ಮಾಡಿದ್ರೆ ಡೆಫಿನೆಟ್ಲಿ ಇಲ್ಲಿ ಒಂದು ಬೇರೆ ಮಾಲ್ಗಿಂತ ಇಲ್ಲಿ ತುಂಬಾ ಹೈ ಲೆವೆಲಲ್ಲಿತ್ತು ಪ್ರೈಸ್ ಎಲ್ಲ.
ಏನಿದು? ಏನಿದು? ಆಯ್ತು ಡೆಮೋ ಸರಿ, ಅದೇನ್ ತಿಂತಾ ಇರೋದು ಅಂತ ಚಿನ್ನು? ಪನ್ನೀರಾ? ಅಲ್ಲ, ಶೋರಾ?
ನನ್ನ ಮಗನ ಮಾತು ಕೇಳಿ ನನಗೆ ನಗು ಬರ್ತಾಯಿತ್ತು ವಾಯ್ಸ್ ಓವರ್ ಕೊಡಬೇಕಾದ್ರೆ. ಸೊ ಹಾಗಾಗಿ ಹಂಗೆ ರಾ ವಿಡಿಯೋನೇ ಹಾಕಿದ್ದೀನಿ. ಇವಾಗ ಎಲ್ಲ ಕೂಡ ಅಷ್ಟೇ, ಅವನು ನಾನು ಏನು ಮಾಡ್ತೀನಿ ಎಲ್ಲ ರಿಪೀಟ್ ಮಾಡ್ತಾನೆ ಹಂಗೇನೆ. ಸೊ ಅದು ಬಿಡಿ. ಈ ಮಾಲ್ ಬಗ್ಗೆ ಹೇಳೋದಾದರೆ ಆ್ಯಸ್ ಯೂಶುವಲ್ ಎಲ್ಲ ಮಾಲ್ಗಳಲ್ಲೂ ನಿಮ್ಗೆ ಏನೇನು ಬ್ರ್ಯಾಂಡ್ ಸಿಗುತ್ತೆ, ಇವನ್ ಬಟ್ಟೆಗಳಲ್ಲಿರ್ಬೋದು, ಫುಟ್ವೇರ್ಸಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಅಷ್ಟೇ ಸೇಮ್ ಬ್ರ್ಯಾಂಡ್ ಎಲ್ಲ ಬ್ರ್ಯಾಂಡ್ಗಳು ಕೂಡ ಇಲ್ಲೂ ಓಪನ್ ಇರುತ್ತೆ. ಅದರ್ವೈಸ್ ಇನ್ನೇನು ಇಲ್ಲ. ಎಲ್ಲ ಎಕ್ಸೆಪ್ಟ್ ಬಿಟ್ಟು ಬೇರೆ ಥರದ್ದೇನಾದರೂ ಅಂತ ಹೇಳಿದ್ರೆ ಈಗ ನೀವು ನೋಡ್ತಾ ಇದ್ದೀರಲ್ಲ 3D ವಾಲು, ಈ 3D wall ಒಂದು, ಮತ್ತು ಡೌನ್ ಸ್ಟೇರಲ್ಲಿ ಇರುವಂತಹ ಒಂದು ಫೋಟೋ ಸೆಷನ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಒಳ್ಳೆ ಗ್ರೀನರಿ ಪಾರ್ಕ್ ಥರ ಇದೆ, ಅದೊಂದು, ಅದೆರಡೇ ಇಲ್ಲಿ ಎಕ್ಸ್ಟ್ರಾ ಇರುವಂಥದ್ದು. ಅದರ್ವೈಸ್ ಬಿಗ್ ಮಾಲು ತುಂಬ ನಡೆದು ನಡೆದು ನಡೆದೂ ಸುಸ್ತಾಗ್ಬಿಡುತ್ತೆ. ಇದು ಬಂದ್ಬಿಟ್ಟು ಹೋಮ್ ಸೆಂಟರ್ ಥರ, ಈಗ ಐಕಿಯಾ ಎಲ್ಲ ಹೋಗ್ತಿರಲ್ಲ, ಒಂದು ಕಂಪ್ಲೀಟ್ ಸೆಟಪ್ ಇರುತ್ತಲ್ಲ ಆ ಥರ, ಯಾವ್ದ್ಯಾವ್ದು ಬೇಕು ಅದು ಕಂಪ್ಲೀಟ್ ಬೆಡ್ರೂಮ್ ಇರ್ಬೋದು, ಡೈನಿಂಗ್ ಏರಿಯಾ, ಈ ಥರ ಎಲ್ಲ ಕಂಪ್ಲೀಟ್ ಸೆಟ್ ಇರುವಂಥದ್ದು. ಸೊ ಈ ರೀತಿಯೆಲ್ಲ ಕೂಡ ಒಂದು ಸೆಷನಲ್ಲಿ ಇದೆ ಇಲ್ಲಿ. ಸೊ ಬಿಗ್ ಮಾಲು ತುಂಬಾ ಸುತ್ತಾಡಬೇಕು, ಒಂದು ಕಡೆ ಹೋದರೆ ಇನ್ನೊಂದು ಕಡೆ ಎಲ್ಲಿ ಹೋಗ್ತಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟೊಂದು ದೊಡ್ಡದಿದೆ. ಅದರ್ವೈಸ್ ಮಾಲ್ಗಳೆಲ್ಲ ಯೂಶುವಲಾಗಿ ಏನಿದೆ ಅದೇ ಇರುವಂಥದ್ದು. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಹತ್ತತ್ರ ತುಂಬ ಟ್ರಾಫಿಕ್ನ ಫೇಸ್ ಮಾಡಿ ಒಂದು 2.5 ಅವರ್ಸ್ 3 ಅವರ್ಸ್ ಬೇರ್ ಮಾಡಿ ಇಲ್ಲಿಗೆ ಬಂದು ಸ್ಯಾಟಿಸ್ಫ್ಯಾಕ್ಷನ್, ಹೈಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋ ಥರ ಏನಿರಲಿಲ್ಲ ನಮಗೆ. ಆ್ಯಸ್ ಯೂಶುವಲ್ ಮಾಲ್ ಥರನೇ, ಎಲ್ಲ ಮಾಲ್ಗಳಲ್ಲಿ ಥರನೇ ಇದೆಯಲ್ಲ ಅನ್ನೋ ಫೀಲ್ ಕೊಡ್ತು. ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬ ರಿಸ್ಕ್ ತೊಗೊಂಡು ಹೋಗೋ ನೆಸೆಸಿಟಿ ಇಲ್ಲ.
Hand wash
2799.
2799 mirror. ಯಪ್ಪ,
ಅಲ್ಲಿ
ನೋಡಲ್ಲಿ ಬ್ರಷು, ರಿನ್ಸು, ವಾಶು, ಸೋಪ್ ಇಟ್ಕೊಳ್ಳೋದಕ್ಕೆ ಬ್ರಷ್ ಹೋಲ್ಡರ್ಸು ಎಲ್ಲ ಪಿಂಗಾಣಿ ಐಟಮ್ಸೆ. ಮಕ್ಕಳಿರೋ ಮನೆಯಿಂದ ದೂರ ಅವೆಲ್ಲ. ನಮ್ಮ ಮನೇಲಿ ಟ್ರೈನ್ ಇಲ್ಲ, ಈ ಕಡೆಯಿಂದ ತೊಗೊಂಡೋದ್ರೆ ಆ ಕಡೆಯಿಂದ ಬರೋ ಅಷ್ಟ್ರಲ್ಲಿ ಗೋವಿಂದ. ಬೆಸ್ಟು ಅದು, ತಳ್ಕೊಂಡು ನಡೀಲಿ ಒಂದಷ್ಟು ದೂರ ಸುಮ್ಮನೆ.
ಲಿಫ್ಟಲ್ಲಿ ಯೂಸ್ ಮಾಡ್ಬೋದು. ಮೇಡಮ್ ಸರ್ ಕೊಟ್ಟಿರಲ್ಲ ಅಕ್ಕ, ಮೇಡಮ್ ಸರ್ ಕೊಟ್ಟಿರಲ್ಲ.
ಹಾಂ, ವಾಚ್ ಕಲೆಕ್ಷನ್ ಮಾಡೋದಕ್ಕೆ watch holders 2799. Brush holders ಅಪ್ಪ ಸಕ್ಕತ್ತಾಗಿದೆ ಮಾತ್ರ items. Floor covering from 99. ಇದಕ್ಕೆ ಎಷ್ಟು ಗೊತ್ತಾ? 14,900, 15,000 ಅನ್ನಪ್ಪ. ಇಲ್ಲೇ ಇದ್ದೀರಾ?
ಕಾರ್ ತುಂಬ.
Car pillow, rocket pillow ಎಷ್ಟಂತದು? ಎಷ್ಟದು?
ಏನೆಲ್ಲ 2000 8 8 ಇಲ್ಲಿ ಸುಬ್ಬಿ.
ಓಹೋ ಹೋ ಹೋ, ಇಲ್ಲ ರೀ, 899, 599 ಇದೆ.
ಇಲ್ಲಿ.
599 ಇದೆ. ರಾಕೆಟಾ? ನನ್ನ ಮಗ rocket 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 rocket.
ಹಾ.
Rocket ಎಲ್ಲ ನೋಡ್ಬಿಟ್ಟಿದ್ದಾನೆ, ಬೆಂಕಿ ಹೋಗೋದು. ಎಲ್ಲಿ ರಾಕೆಟ್ ಒಂದು ಡಾಲು ಬಿಡು ಏನು ಕಂಡ್ರೂ ಕೂಡ ರಾಕೆಟ್ ಸಿಂಬಲ್ದು ರಾಕೆಟು ರಾಕೆಟು ಬೆಂಕಿ ಬರ್ತಾ ಇದೆ ಅಂದ್ಕೊಂಡು ಶುರು ಮಾಡ್ಕೊಂಬಿಡ್ತಾನೆ. ಅದನ್ನು ತಕ್ಕೊಡು ಅಂತ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ.
My favourite 190.
ಅದಕ್ಕೆ ನೋಡಿದ್ರೆ ರಾಕೆಟ್ ಪಿಲ್ಲೋಗೆ ಇಲ್ಲ ಅಂದ್ರೂ 750 ಇತ್ತು.
ಹಾಂ, ನಾನಾ ಹಾಂ ಫೋರಮ್ ಮಾಲಲ್ಲೂ ಇದೇ ತಗೊಬಂದೆ, ಈಗ ಇಲ್ಲೂ ಇದೇ ಸಿಗ್ತೈತೆ.
ಅದು ಬೇಡ ಬೇಡ ಅಂತ ಹೇಳಿ ಬಂದ್ವಿ. ಹೇಳಿದ್ನಲ್ವ, ತೊಗೊಬೇಕು ಅಂತ ಆಸೆ ಆದ್ರೂ ತುಂಬ ಕಾಸ್ಟ್ಲಿ ಮಾಡ್ತಾರಪ್ಪ.
ನನಗೆ ಫುಲ್ಲು ಟ್ರಾನ್ಸ್ಪರೆಂಟ್ ಆಗಿರೋ ಗ್ಲಾಸ್ ಬೇಕು ಒಂದು. ಅದು ಕುಡಿತಾ ಇರ್ಬೇಕಾದ್ರೆ ಕಾಣಿಸುತ್ತಲ್ಲ ಟ್ರಾನ್ಸ್ಪರೆಂಟು. ಎಲ್ಲ ಐತೆ? ಆಯ್ತಾ ಆಯ್ತಾ ಟ್ರಾನ್ಸ್ಪರೆಂಟು
ಅಲ್ಲಿ 799.
ಎಲ್ಲಿ? ಅದಲ್ಲಪ್ಪ, ಫುಲ್ಲು ಟ್ರಾನ್ಸ್ಪರೆಂಟ್ ಆಗಿರೋದು. ಹ್ಞೂ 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 ಪ್ಲೇಟು 499, 549, 749 ಇದೆ. 499, 699 plate set. ಇದ್ಯಾಕೆ ಅವಳು ಕೂರಲ್ವಂತ?
ಹಾ, ಕೊಡ್ತಾಳೆ ನಾನು ಕಾಸರಿಗೆ
ಅದೇಳಿ. ಅಬ್ಬಬ್ಬಬ್ಬಬ್ಬಬ್ಬ, ಏನು ನೋಡ್ತೀರ ಅವರು?
ನೋಡ್ರಪ್ಪ, ಯೂಟ್ಯೂಬ್ ತುಂಬ ಬರುತ್ತಲ್ಲ ಅಡ್ವರ್ಟೈಸ್ಮೆಂಟ್, ಮಾಮಾರ್ತ್ ಮಾಮಾರ್ತ್ ಮಾಮಾರ್ತ್. ಎಲ್ಲೆಲ್ಲಿ ಏನೇನಿದೆ, ground floor, first floor, second floor, third floor. Food court ಎಲ್ಲಿದೆ ನೋಡ್ರಿ, ಫುಡ್ ಕೋರ್ಟು ನೋಡಿಲ್ಲಿದೆಯಲ್ಲ. ಹಾ, ಥರ್ಡ್ ಫ್ಲೋರ್ ಇದು?
ಥರ್ಡು.
ನಡೀರಿ ಥರ್ಡ್ ಫ್ಲೋರ್. ಇದು ಥರ್ಡ್ ಫ್ಲೋರ್ ಏನಿದು, ಸೆಕೆಂಡ್ ಫ್ಲೋರ್ ಇದು?
ಸೆಕೆಂಡ್.
ಹಾ, ನಡೀರಿ ಹೋಗೋಣ ಹಂಗಾದ್ರೆ ಥರ್ಡ್ ಫ್ಲೋರ್ಗೆ. ನಡ್ಸ್ಕೊಂಡು ಕರ್ಕೊಂಡು ನಡೀರಿ. ನಡಿಯಕ್ಕೆ ಇಷ್ಟಪಡ್ತಾಳೆ, ಕೈ ಹಿಡ್ಕೊಳ್ಳಿ, ನಡ್ಕೊ ಬರ್ತಾಳೆ.
ನೆಕ್ಸ್ಟ್ ಅಲ್ಲಿ ನೋಡ, ನಾವೆಲ್ಲಿರೋದು ಗೊತ್ತಾ? ಸೆಕೆಂಡ್ ಅಲ್ಲಿ.
ಹಾ
ಅದಕ್ಕೆ you are here ಅಂತ ಐತೆ ನೋಡಿ ಮೇಲ್ಗಡೆ.
ಹಾ, you are here ಅಂತ ಇರುತ್ತೆ ನೋಡಿ ಅಲ್ಲೇ. ಈಗ ನಾವು ಸೆಕೆಂಡ್ ಫ್ಲೋರಲ್ಲಿ ಇದೀವಿ ಇವಾಗ. ಥರ್ಡ್ ಫ್ಲೋರ್ಗೆ ಹೋಗೋದು ಬೆಸ್ಟ್. ಈಗ ನಾವು ನಮಗೆ ಬೇಕಾಗಿರುವುದು ಫುಡ್. ನಮ್ಮ ಮಗಳು ಡ್ಯಾನ್ಸ್ ಮಾಡ್ತಾವಳೆ ಮ್ಯೂಸಿಕ್ಗೆ. ಏನೋ ಮೇಯ್ಕೊಂಡು ಮೇಯ್ಕೊಂಡು ಅಲ್ಲೊಂದು ಚಾಕ್ಲೇಟ್ ತಗೊಂಡಿದ್ರು, ಇನ್ನೂ ಅದನ್ನೇ ತಿಂತಾವ್ರೆ. ಆಮೇಲೆ ಏನೋ ಪನ್ನೀರ್ದು ತಗೊಂಡಿದ್ರು.
ಏ ಪಾಪ ಅದು. ಏನಾಯ್ತಾ? ಡ್ಯಾನ್ಸ್ ಆಡವ, ಡ್ಯಾನ್ಸ್ ಆಡೋ, ಡ್ಯಾನ್ಸ್ ಆಡು.
ನನ್ನ ಮಗ ಹುಟ್ದಾಗಿಂದ ನಮ್ಮಿಬ್ರದ್ದು ಸಪ್ರೇಟಾಗಿ ಫೋಟೋ ತಗೊಳ್ಳೋದನ್ನೇ ಮರ್ತೋಗ್ಬಿಟ್ಟಿದ್ದೀವಿ. ಎಲ್ಲಿ ತಗೊಂಡ್ರು ಅವರು ಇರ್ತಾರೆ. ಇವಾಗ ಇವಾಗ ತಗೊಳ್ಳೋಣ ಅಂತ ಹೇಳಿ ಒಂದು ಕಡೆ ತಗೊಂಡ್ರು ಎಲ್ಲಾದರೂ ಅವರಿಬ್ರು ಒಂದು ಕಡೆ ಇರ್ತಾರೆ. ಸೊ ಎಲ್ಲ ಸುತ್ತಾಡಿ ಸಾಕಾಯಿತು. ಸೊ ಥರ್ಡ್ ಫ್ಲೋರ್ ಬಂದು ನಾವೇನಾದರೂ ಒಂದು ಸ್ವಲ್ಪ ಫುಡ್ ತೊಗೊಳ್ಳೋಣ ಅಂತ ಬಂದ್ವಿ. KFC ಕಾಣಿಸ್ತು. ಸೊ ಏನಾದರೂ ಒಂದು ಸ್ವಲ್ಪ ರೈಸ್ ಐಟಮ್ ಎಲ್ಲ ತೊಗೊಳ್ಳೋಣ, ಯಾಕೆಂದರೆ ನನ್ನ ಮಕ್ಕಳಿಗೆ ಸ್ನ್ಯಾಕ್ಸು ಕೂಡ ತಿನ್ನಿಸ್ಕೊಂಡು ಬಂದಿರಲಿಲ್ಲ. ನಾನು ಯಾವತ್ತೂ ಹಿಂಗೆ ಮಾಡಲ್ಲ. ಹೊರಗಡೆ ಇರೋ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಮಕ್ಕಳಿಗೆ ಹೊಟ್ಟೆ ತುಂಬ ತಿನ್ನಿಸ್ಕೊಂಡು ಹೋಗ್ತೀನಿ. ಯಾಕೆಂದರೆ ಅಲ್ಲೇನಾದ್ರು ಒಂಚೂರು ಪ್ರಸಾದ ಕೊಟ್ಟರು ನಮಗೆ ತಿನ್ನೋದಕ್ಕೆ ನೆಮ್ಮದಿ ಕೊಡೋದಿಲ್ಲ ಮಕ್ಕಳುಗಳು, ಅಷ್ಟು ಹಠ ಮಾಡೋಕೆ ಬಿಡ್ತಾರೆ. ಅದಕ್ಕೆ ನಾನು ಎಲ್ಲಿಗೆ ಹೋದ್ರೂ ಇಬ್ರಿಗೂ ಹೊಟ್ಟೆ ತುಂಬ ತಿನ್ನಿಸಿ ಕರ್ಕೊಂಡು ಹೋಗೋದು. ಈವನ್ ಕೆಳಗಡೆ ಮನೆ ಮೇಲ್ಗಡೆ ಮನೆಗೆ ಹೋಗ್ಬೇಕಾದ್ರೂ ಅವ್ರಿಗೆಲ್ಲ ಹೊಟ್ಟೆ ತುಂಬ ಫಿಲ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಅಂಥದ್ರಲ್ಲಿ ಅವತ್ತು ಹೋಗೋ ಪ್ಲ್ಯಾನೇ ಇಲ್ಲ. ಸಡನ್ನಾಗಿ ಇಲ್ಲ ಹೋಗ್ಬಿಡೋಣ ಹೋಗ್ಬಿಡೋಣ, ಕ್ರಿಸ್ಮಸ್ ಟ್ರೀ ನೋಡಲೇಬೇಕು, ಆಮೇಲೆ ನ್ಯೂ ಇಯರಿಂದ ಹೋಗೋಕ್ಕಾಗಲ್ಲ, ಮತ್ತು ಈ ಕೋವಿಡ್ ಅದು ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ ಅಂತೆಲ್ಲ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡು ಹೊರಟ್ಬಿಟ್ವಾ. ಮಕ್ಕಳಿಬ್ರಿಗೂ ಹಾಲು ಕೂಡ ಕುಡಿಸ್ಕೊಳ್ಳಿಲ್ಲ.
ಅವ್ರು ಎದ್ದಿದ ತಕ್ಷಣ ಎದ್ದಿದ ತಕ್ಷಣ ಹಂಗೆ ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೊರ್ಟೋಗ್ಬಿಟ್ವಿ. ಸೊ ಹಾಗಾಗಿ ಏನಾದ್ರು ತಿನ್ನೋಕ್ಕೆ ತೊಗೊಳ್ಳೋಣ ಅಂತ ರೈಸ್ ಐಟಮ್ ತೊಗೊಳ್ಳೋಣ ಅಂತ ತೊಗೊಂಡ್ರೆ ತುಂಬ ವರ್ಸ್ಟಾಗಿತ್ತು ಹೇಳಬೇಕು ಅಂತ ಹೇಳಿದ್ರೆ. ಒಂದು ನಾವು ತೊಗೊಂಡಿದ್ದು ಎಲ್ಲ ದುಡ್ಡು ವೇಸ್ಟೇ ಅಂತ ಹೇಳಬೇಕು. ಫ್ರೆಂಚ್ ಫ್ರೈಸ್ ಒಂದು ಬಿಟ್ಟರೆ ಮತ್ತು ಕೋಕ್ ಕುಡಿದ್ವಿ, ಅದನ್ನು ಬಿಟ್ಟರೆ ಇನ್ಯಾವುದು ಚೆನ್ನಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಂಟ್ರೆನ್ಸ್ ಆದ ತಕ್ಷಣ KFC ಕಾಣಿಸ್ತು ಅಂತ ನಾವಲ್ಲಿ ಹೋಗ್ಬಿಟ್ಟಿದ್ದೀವಿ. ಆಮೇಲೆ ಮುಂದೆ ಹೋಗ್ತೀವಿ ನೋಡಿ, ಇಷ್ಟು ದೊಡ್ಡ ಕ್ರೌಡ್ ಇದೆ ಒಳಗಡೆ. ಈ ಕ್ರೌಡಲ್ಲಿ ಬಂದು ನಾವು ಒಳ್ಳೊಳ್ಳೆ ಅಂಗಡಿನಲ್ಲಿ ತೊಗೊಳೋದು ಬಿಟ್ಟು ಹೊರಗಡೆ KFC ಕಂಡ ತಕ್ಷಣ ನಾವು ಆರ್ಡರ್ ಮಾಡಿಬಿಟ್ಟಿದ್ದೀವಿ. ದೊಡ್ಡ ಮೂರ್ಖತನ ಮಾಡ್ಕೊಂಡ್ವಿ. ಒಂದು ಫುಡ್ ಕೋರ್ಟ್ನ ಒಂದು ರೌಂಡ್ ಫುಲ್ಲು ಸುತ್ತಾಡಿ ಎಲ್ಲಿ ಆಫರ್ ಇದೆ ನೋಡಿಕೊಂಡು, ಫುಡ್ ಎಲ್ಲಿ ಚೆನ್ನಾಗಿದೆ ಎಲ್ಲ ಏನು ಸರ್ಚ್ ಮಾಡ್ತಿದ್ರೆ ಎಲ್ಲಿ ಚೆನ್ನಾಗಿದೆ ರಿವ್ಯೂ ನೋಡಿಕೊಂಡು ದಯವಿಟ್ಟು ತಗೊಳ್ಳಿ. ಅಟ್ಲೀಸ್ಟ್ ನೋಡಿಕೊಂಡು ಒಳಗಡೆ ಬಂದು ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ತಗೊಳ್ಳಿ. ನಾವು ಫಸ್ಟು ತುಂಬ ಹೊಟ್ಟೆ ಹಸ್ದಿರೋದಕ್ಕೂ ಅದಕ್ಕೂ ಪಟ್ಟಂತ ತೊಗೊಂಡು ನಿಜವಾಗ್ಲೂ ಅನ್ನ ಎಲ್ಲ ರಬ್ಬರ್ ಥರ ಇತ್ತು. ಒಂದು ಏನೋ ಒಂದು ಸ್ಯಾಂಡ್ವಿಚ್ ಥರ ತೊಗೊಂಡಿದ್ವಿ, ಅದು ಹೆಸರು ನನಗೆ ನಿಜವಾಗ್ಲೂ ಮರ್ತೇ ಹೋಗ್ಬಿಟ್ಟಿದೆ. ಅದು ಕೂಡ ಒಂಚೂರು ಚೆನ್ನಾಗಿ ಫುಡ್ಡಂತೂ ನಿಜವಾಗ್ಲೂ ಯಾರಿಗೂ ಹೊಟ್ಟೆ ತುಂಬಲಿಲ್ಲ, ಯಾರಿಗೂ ಇಷ್ಟನೂ ಆಗಲಿಲ್ಲ. ಇನ್ನು ಮತ್ತೆ ಅಲ್ಲೇ ದುಡ್ಡೆಲ್ಲ ತುಂಬ ಖರ್ಚು ಮಾಡ್ಕೊಂಡು ತಿಂದಿದ್ವಿ, ಜಾಸ್ತಿ ಇತ್ತು, ಕಾಸ್ಟ್ಲಿ ಇತ್ತು. ಇನ್ನು ಮತ್ತೆ ಒಳಗಡೆ ಬಂದು ಅಲ್ಲೂ ಏನಪ್ಪ ತಿನ್ನೋದು, ಬೇಡವೇ ಬೇಡ, ಹೊರಗಡೆ ಏನಾದರೂ ತಿನ್ನೋಣ ನಡಿ ಅಂತ ಬಂದುಬಿಟ್ವಿ. ಆಮೇಲೆ ಅಲ್ಲಿ ನೋಡಿ ಆಟ ಆಡಿಸ್ಬಿಟ್ಟು ಐಸ್ ಕ್ರೀಮ್ ಕೊಡ್ತಾರಲ್ಲ, ಅದಕ್ಕೆ ಒಂದಕ್ಕೆ 350 ರೂಪಾಯಿ ಇದೆ ಒಂದು ಐಸ್ ಕ್ರೀಮ್ಗೆ. ಬೇಜಾರೇ ಆಗೋಯಿತು. ಆಮೇಲೆ ಅದಷ್ಟು ಚೆನ್ನಾಗಿದೆಯಾ ಏನೋ ಅಂತಲೂ ಕೂಡ ಗೊತ್ತಿಲ್ಲ, ಆಟ ಆಡಿಸಿ ಕೊಡ್ತಾರಲ್ಲ ಅದು. ಸೊ ಬೇಡವೇ ಬೇಡ ಅಂತ ಯೂಶ್ವಲಾಗಿ ನನ್ನ ಹಸ್ಬೆಂಡ್ಗೆ ಆ ಥರ ಐಸ್ ಕ್ರೀಮ್ಗಿಂತ ಈ ಪೋಲಾರ್ ಬಿಯರು ಇಲ್ಲಾಂದರೆ ಬ್ಯಾಸ್ಕಿನ್ ರಾಬಿನ್ ಇಲ್ಲಿನೇ ಅವ್ರು ಜಾಸ್ತಿ ಇಷ್ಟಪಡ್ತಾರೆ ಐಸ್ ಕ್ರೀಮ್ಗಳನ್ನ ತಿನ್ನೋಕ್ಕೆ. ಹೊರಗಡೆ ಬಂದರೆ ಈ ಬ್ರ್ಯಾಂಡಲ್ಗಳಿಗೆ ಅವ್ರಿಗೇನೋ ಇಷ್ಟ ಆಗುತ್ತೆ. ನಮಗೂ ಅಲ್ಲೇ ಕರ್ಕೊಂಡೋಗಿ ಕೊಡಿಸಿ ಕೊಡಿಸಿ ನಮಗೂ ಅದೇ ಇಷ್ಟ ಆಗುತ್ತೆ ಇವಾಗ. ಅದಕ್ಕೆ ಅಲ್ಲಿ ಇಸ್ಕೊಳ್ಳೋದು ಬೇಡವೇ ಬೇಡ ಬಾ ಅಂತ ಹೇಳಿ ಬ್ಯಾಸ್ಕಿನ್ ರಾಬಿನ್ಸಲ್ಲಿ ಒಂದು ಐಸ್ ಕ್ರೀಮು ತೊಗೊಂಡ್ವಿ. ಎಲ್ಲ ಸ್ಕೂಪ್ಗಳು ಮಿಕ್ಸಡ್ ಸ್ಕೂಪ್ನಲ್ಲಿ ತೊಗೊಂಡ್ವಿ. ನಮ್ಮ ಮನೆಯವ್ರು ನೋಡಿ ಆ ಐಸ್ ಕ್ರೀಮ್ ಪಾರ್ಲರ್ ಅವ್ರ ಜೊತೆ ಜೋರಾಗಿ ನಗಾಡ್ಕೊಂಡು ಹೇಳ್ತಾಯಿದ್ರು. ಯಾಕೆಂದರೆ ಹಾಫ್ ಆನ್ ಅವರ್ ನಾವು ಪಾರ್ಕಿಂಗಿಗೆ ವೆಯ್ಟ್ ಮಾಡಿರೋದು, ಒಬ್ಬರು ಹೊರಗಡೆ ಹೋದರೆ ಇನ್ನೊಬ್ಬರು ಒಳಗಡೆ ಬರಬೇಕು, ಅಷ್ಟು ಪಾರ್ಕಿಂಗ್ ಫುಲ್ಲಾಗಿತ್ತು. Base 1, base B, base 2 ಎಲ್ಲ ಫಿಲ್ ಆಗಿತ್ತು. ಅದಕ್ಕೆ ವೈಕುಂಠ ಏಕಾದಶಿಗೆ ದೇವಸ್ಥಾನದಲ್ಲೂ ಇಷ್ಟು ರಶ್ ಇರಲಿಲ್ಲ ಗುರು ಅಂದ್ಕೊಂಡು ಅಲ್ಲಿ ಒಬ್ರು ರೇಗಿಸ್ತಾ ಇದ್ರು. ಅಷ್ಟು ಪಾರ್ಕಿಂಗ್ ಫಿಲ್ ಆಗಿತ್ತು. ಹಾಫ್ ಆನ್ ಅವರ್ ಆಯಿತು ನಮಗೆ ಒಂದು ಪಾರ್ಕಿಂಗ್ ಪ್ಲೇಸ್ ಸಿಗೋದಕ್ಕೆ. ಸೊ ಈ ರೀತಿಯಾಗಿತ್ತು. ಸೊ ಫೈನಲಿ ಹೇಗೋ ಮಾಡಿ ಅಲ್ಲೆಲ್ಲ ಸುತ್ತಾಡಿಕೊಂಡು ಫುಡ್ಡಂತೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅಟ್ಲೀಸ್ಟ್ ಒಂದು ಐಸ್ ಕ್ರೀಮ್ ಆದರೂ ತಿನ್ನೋಣ ಅಂತ ಹೇಳಿ ಬಾಸ್ಕಿನ್ ರಾಬಿನ್ಸಲ್ಲಿ ಐಸ್ ಕ್ರೀಮ್ ತೊಗೊಂಡು ತುಂಬ ಚೆನ್ನಾಗಿತ್ತು, ತಿಂದ್ಕೊಂಡು ಆಮೇಲೆ ನಾವು ಅಲ್ಲಿಂದ ಹೊರಟ್ವಿ. ನೋಡಿ ಹೆಂಗೆ ತಿಂತಾಯಿದ್ದಾರೆ ನಮ್ಮ ಮನೆಯವ್ರು, ಅದೇ ಬೈತಾ ಇದ್ದಾರೆ, ಬೇರೆ ಫುಡ್ಡೆಲ್ಲ ಹೋಗಲ್ಲ, ಇದು ಮಾತ್ರ ಹೆಂಗೆ ಹೋಗುತ್ತೆ ನೋಡು ಒಳಗಡೆಗೆ, ಬೇರೆದೆಲ್ಲ ಬಾಯೇ ಬಿಡಲ್ಲ ಅಂತಂದ್ಬಿಟ್ಟು ಅದನ್ನೇ ಹೇಳ್ತಾ ಇದ್ದಾರೆ.
ಇದಾದ್ರೆ ಹೆಂಗ್ ಹೋದದ್ ನೋಡು, ರೈಸ್ ಆದ್ರೂ ಹೋಗಲ್ಲ. ಏಯ್, ಇದನ್ನ ಬೇಡ ಅನ್ನೋದು.
ಎಲ್ಲ ಬುದ್ಧಿ ಇದೆ. ಪಿಂಕ್ ಡ್ರೆಸ್ ಹಾಕ ನೋಡಿದ್ರೆ ಸತ್ತೋಗ್ಬಿಡೋದು ಜೀಸಸ್. ನಮಗೆ ರೆಡ್ ಡ್ರೆಸ್ ಹಾಕೊಂಡಿದ್ರೆ ನಾನೇ ಹುಟ್ಟುವಾಗ್ಲೇ ಹಾಕೊಂಡಿರ್ಲಿಲ್ಲ. ಏಯ್! ಹ್ಞೂ, ತಗೊಂತೀನಿ. ಇಬ್ರು ಫೀಲ್ಡ್ ಹಾಕಿದ್ರು ನೋಡು. ಕುಡಿ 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 ಕುಡಿ. ಇಲ್ಲ ಅವ್ರ ಅಮ್ಮ.
ಗೊತ್ತಿಲ್ಲ, ಇಲ್ಲೇ ಇದಾರೆ ಅನ್ಸುತ್ತೆ. ಬಾ.
ಪಾಪು ಪಾಪು.
ಹಾಯ್ ಹೇಳು. ಓ,
ಓ, ಆಗಿದ್ದಾರೆ. ಅವು ಖುಷಿ ನೋಡು.
ದೊಡ್ಡವ್ರು ಏನ್ ಮಾಡ್ತಾರೆ, ಇವ್ರು ಕಾಪಿ ಮಾಡೋದೆಲ್ಲ. ಇವ್ಳು ನೋಡಿ ಹೋಗ್ತಾ ಇರೋದು.
ಹಾ, ಹೋಗೋಣ ಬನ್ನಿ. ಬಾಯ್ನು.
ಅಲ್ಲಿ ನೋಡು, ಅಲ್ಲಿ ನೋಡು.
ಓ, ಮಾಲು ಓಪನ್ ಮಾಡಿದ್ಕು ಸಾರ್ಥಕ ಆಯ್ತು.
ಇದೇ ನೋಡಿ ಆ ಪ್ಲೇಸು ಸಖತ್ತಾಗಿತ್ತು. ಕೆಳಗಡೆ ಇಲ್ಲೆಲ್ಲ ನಿಂತ್ಕೊಂಡು ಆರಾಮಾಗಿ ನೀವು ಫೋಟೋಶೂಟು, ಫೋಟೋ ಸೆಷನ್ನು, ಫೋಟೋಗ್ರಫಿ ಏನು ಬೇಕೋ ವಿಡಿಯೋಗ್ರಫಿ ಎಲ್ಲ ಮಾಡ್ಕೊಬೋದು. ಅಷ್ಟು ಚೆನ್ನಾಗಿದೆ ಪ್ಲೇಸು. ಕೆಳಗಡೆ ಮಾತ್ರ ಫೋಟೋ ಹುಚ್ಚಿರೋರು ಸಿಕ್ಕಾಪಟ್ಟೆ ಇದು ಮಾಡ್ಬೋದು. ನಾವೆಲ್ಲ ಮೊದಲು ಅಂಥ ಪ್ಲೇಸೇ ಹುಡ್ಕೊಂಡು ಹೋಗ್ತಿದ್ವಿ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಮಕ್ಕಳನ್ನ ಕರ್ಕೊಂಡು, ನಾ ಹೇಳಿದ್ನಲ್ವ, ನಮ್ಮಿಬ್ಬರದ್ದು ಒಂದು ಸಿಂಗಲ್ ಫೋಟೋ, ಜೋಡಿ ಫೋಟೋ ತೊಗೊಳಬೇಕು ಅಂದ್ರೂ ನಮ್ಗೆ ಆಗೋದಿಲ್ಲ. ಅಷ್ಟು ಜೊತೆಗೇನೆ ಇರಬೇಕು, ಅಷ್ಟು ಜೊತೆಗೇನೆ ಕಚ್ಕೊಂಡಿರ್ತಾರೆ, ಬಿಡೋದು ಇಲ್ಲ. ಆಮೇಲೆ ಅವ್ರನ್ನ ಹಿಡಿಯೋದೇ ಆಗುತ್ತೆ.
ವಾ, ಟೈಮ್ ಎಷ್ಟು ಹೇಳಿ? ಹಾಂ, ಕರೆಕ್ಟ್, 11:30. ನೋಡಿ, ನೀವು ನಿಲ್ಸೋದಕ್ಕೂ ಜಾಗ ಇರಲಿಲ್ಲ. ಹಾಂ, ಇಷ್ಟು ದೊಡ್ಡ ಪಾರ್ಕಿಂಗಲ್ಲಿ ನಾವು ಪಾರ್ಕ್ ಮಾಡೋದಕ್ಕೆ ಸ್ಪೇಸ್ ಇರಲಿಲ್ಲ ಗುರು. ಇಷ್ಟು ದೊಡ್ಡ ಪಾರ್ಕಿಂಗಲ್ಲಿ ಯಪ್ಪ, ಇದು ಬೇಸ್ 2 ಬೇಸ್ 1 ಒಬ್ರು ಎಕ್ಸಿಟ್ ಆದರೆ ಒಬ್ರು ಎಂಟ್ರಿ ಆಗೋ ಥರ ಪಾರ್ಕಿಂಗ್ ಮಾಡಿಸಿದ್ದು ನಮಗೆ ಕೊನೆ ಮೂಮೆಂಟಲ್ಲಿ. ನೋಡಿದ್ರೆ ಇವಾಗ ಎಲ್ಲ ಖಾಲಿ ಖಾಲಿ, ನಾವೇ ಲಾಸ್ಟು ಅನ್ಸುತ್ತೆ. 11:30 ಇವಾಗ ಟೈಮ್.
ನಾಳೆ ನಮ್ಮ ರಾಘುದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಬೇರೆ ಇದೆ. ಇಲ್ಲೇ ಸುಸ್ತು ಮಾಡ್ಕೊಂಬಿಟ್ಟಿದ್ದಾನೆ. ಏನು ಡ್ಯಾನ್ಸ್ ಮಾಡ್ತಾನೋ ಏನೋ ಗೊತ್ತಿಲ್ಲಪ್ಪ. ಇಲ್ಲಂತೂ ಮಾಡಿದ್ದಾನೆ. ನಾನು ಏನು ಹೇಳ್ಕೊಟ್ರು ಮಾಡ್ತಾನೆ, ಏನು ಡ್ಯಾನ್ಸ್ ಹೇಳ್ಕೊಟ್ರು ಮಾಡ್ತಾನೆ. ಮನೆಯಲ್ಲಿ ಸ್ಕೂಲ್ನಲ್ಲಿ ಹೆಂಗೆ ಮಾಡಿಸಿದ್ರು ಅಂತನೂ ಮಾಡ್ತಾನೆ. ಬಟ್ ನಾಳೆ ಹೆಂಗೆ ಮಾಡ್ತಾನೋ ಗೊತ್ತಿಲ್ಲ.
ನಾವೇ ಇಂಟೆನ್ಷನಲ್ಲಿ ಸ್ವಲ್ಪ ಲೇಟ್ ಮಾಡ್ಕೊಳ್ಳೋಣ ಅಂತಲೇ ಹೇಳಿ ಲೇಟ್ ಮಾಡ್ಕೊಂಡ್ವಿ. ಯಾಕೆಂದರೆ 2 ಅವರ್ ಟ್ರಾಫಿಕಲ್ಲಿ ನಿಂತು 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 ಬೋರ್ ಹೊಡೆದೋಗಿತ್ತು ನಮಗಂತೂ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಮಾಡ್ಕೊಂಡು ಹೋಗೋಣ, ಆವಾಗ ಟ್ರಾಫಿಕ್ ಫ್ರೀ ಇರುತ್ತೆ ಅಂತ ಹೇಳಿ ಸ್ವಲ್ಪ ಲೇಟ್ ಮಾಡಿದ್ವಿ. ಅದು ತುಂಬ ಲೇಟೇ ಆಗೋಯ್ತು ಅಂತ ಹೇಳ್ಬೋದು.
ಫೈನಲಿ ಬಂದ್ವಿ. ಅಲ್ಲ, ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇರಲಿಲ್ಲ ನೋಡಿ, ಇವಾಗ ಹಂಗೆ ಖಾಲಿ ಹೊಡಿತಾ ಇದ್ದೆ.
ಸೊ ಅಷ್ಟೇ ಸ್ನೇಹಿತರೆ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.